ಸರ್ ನಮಸ್ಕಾರ ಸರ್, ನಮಸ್ತೆ ಸರ್. ಸರ್
ತಹಸೀಲ್ದಾರ್ರೆ, ನಾವು ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಾನು ಈಗ ಇಲ್ಲಿ ನಮ್ಮ ಈ ವಿಟ್ಲದಲ್ಲಿ ಈ ಬಿ ಎಲ್ ಎಗಳ ಒಂದು ಮೀಟಿಂಗ್ ಮಾಡ್ತಾ ಇದ್ದೇವೆ.
ಹಾಂ ಸರ್. B L B L I sir, B L. ಹಾಂ ಸರ್, ಹಾಂ ಸರ್, ಹಾಂ ಸರ್,
ಬಿ ಎಲ್ ಎ ಹೌದು. ಈಗ ಲೌಡ್ ಸ್ಪೀಕರು ಹಾಕಿದ್ದೀನಿ, ಎದುರುಗಡೆ ಒಂದು ಇನ್ನೂರು ಜನ ಕೂತಿದ್ದಾರೆ.
ಹಾಂ ಸರ್, ಹಾಂ ಸರ್.
ಇಲ್ಲಿ ನಾವು ಮೀಟಿಂಗ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ ಇದೆ. ನಿಮ್ಮ ಈ ಚುನಾವಣಾ ಈಗ ಹೊಸತು ವೋಟರ್ ಲಿಸ್ಟಿನ ಬಗ್ಗೆ ಕೆಲವು ಮ್ಯಾಪಿಂಗ್ ಎಲ್ಲ ಆಗುವಂಥದ್ದು, ನಿಮಗೆ ಅದರ ಬಗ್ಗೆ ಮಾಹಿತಿ ಇದೆಯಾ ತಹಸೀಲ್ದಾರ್ರೆ?
ಮ್ಯಾಪಿಂಗ್ ಬಗ್ಗೆ ನಡೆದಿದೆ ಸರ್ ಸ್ವಲ್ಪ. ನನಗೆ ಇದು ಇದೆ ಸರ್.
ಅಲ್ಲಿ ಅಲ್ಲಿ ಯಾರಾದರೂ ಅದರ ಬಗ್ಗೆ ನಿಮ್ಮ ಅಲ್ಲಿ ಕಚೇರಿಯಲ್ಲಿ ಯಾರು ಅದರ ಬಗ್ಗೆ ಮಾಹಿತಿ ಇರುವ
ಹಾಂ ಅದಾರ ಸರ್, ಅದಾರ. ಹಾಂ ಇದೆ ಇದೆ ಸರ್, ಇದೆ ಸರ್.
ಯಾರಿದ್ದಾರೆ?
ನಾನು ಸಿರಪ್ ಸರ್ ಇದ್ದಾರೆ ಸರ್.
ಅವರನ್ನು ಕರೆಸಲಿಕ್ಕೆ ಆಗ್ತದೆ ಬೇಗ ಒಮ್ಮೆ ನಿಮ್ಮ ಹತ್ರ?
ನಾನು ಇಲ್ಲಿದ್ದೀನಿ ಸರ್, ಅದು ಕರಾವಳಿ ಉತ್ಸವ ಇಲ್ಲಿ ತಣ್ಣೀರುಬಾವಿ ಸರ್.
ಮಂಗಳೂರಲ್ಲಿದ್ದೀರಿ. ಅಲ್ಲಿ ಯಾರು ಶಿರಸ್ತಿದಾರರು?
ಹ್ಞೂ ಹ್ಞೂ ಸರ್. ಹಾಂ ಕಾ ಲೇಡೀಸ್ ಇದ್ದಾರೆ ಸರ್, ಸುಲೋಚನಾ ಅಂತ ಇದ್ದಾರೆ ಸರ್.
ಸುಲೋಚನ.
ನಾನು ಕಳಿಸ್ತೇನೆ. ಹಾಂ
ಆಯ್ತು ಆಯ್ತು, ಅವ್ರು ನನಗೆ ಫೋನ್ ಮಾಡಿ, ನಮ್ಮ ಪಿ ಎಗೆ ಅರ್ಜೆಂಟ್ ಫೋನ್ ಮಾಡಲಿಕ್ಕೆ.
S S S S
ಈ ಚುನಾವಣೆದು B L O B L A ಒಂದು ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ ಈಗ.
ಹ್ಞೂ ಸರ್.
ಬಿ ಎಲ್ ಒಗಳು ನಿಮ್ಮವರು, ಬಿ ಎಲ್ ಎಗಳು ನಮ್ಮವರು.
ಹಾಂ ಸರ್. ಹಾಂ ಸರ್.
ಅದರ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಇದೆಯಾ?
ಹಾಂ ಸರ್, ಇದು ಅದು ಸರ್ ಫೋನ್ ಮಾಡಿದ್ರು ಈಗ ಆರ್ಡರ್ ಬಂದಿದೆ ಅಂತ ಹೇಳಿದ್ರು ಸರ್.
ಯಾರು ಅದು ಆರ್ಡ್ರ್ ಬಂದಿದೆ ಈಗ ಅವರು ಯಾವ ಬೇಕು ಬೇಸ್ ಮೇಲೆ ಮ್ಯಾಪಿಂಗ್ ಮಾಡ್ತಾರೆ?
ನಾನು ಕೇಳ್ಬೇಕು ಸರ್.
ಯಾರು ಅದಕ್ಕೆ ಇನ್ಚಾರ್ಜು ವಿಧಾನಸಭಾ ಕ್ಷೇತ್ರ?
ಸರ್, ನಮ್ಮ ನಮ್ಮ ಸರ್, ನಮ್ಮ ಶಿವಾನಂದ ನಾಟಕರ್ ಬಂದು
ಸುಲೋ ಸುಲೋಚನ. ಯಾರು?
ಸುಲೋಚನ ಸರ್.
ಸುಲೋಚನ. ಮತ್ತೆ
ಹಾಂ, ಶಿವಾನಂದ ನಾಟಕರ್ ಅಂತ ಇದ್ದಾರೆ ಸರ್.
ಶಿವಾನಂದ ನಾಟಿಕಾರ ಎಲ್ಲಿದ್ದಾರೆ?
ತಾಲೂಕು ಆಫೀಸ್ ಸರ್, ಪುತ್ತೂರು ಸರ್.
ಪುತ್ತೂರು.
ಹೌದು ಸರ್.
ನಾಟಕದ ನಂಬರ್ ಇದೆಯಾ?
ಹಾಂ, ಕೊಡ್ತೇನೆ ಸರ್, ಕೊಡ್ತೇನೆ ಸರ್. ನಮಸ್ತೆ ಸರ್.
ನಾಟಕರೇ, ಪುತ್ತೂರು ಎಮ್ ಎಲ್ ಎ ಮಾತಾಡ್ತಾ ಇದ್ದೇನೆ. ಈ ಈಗ ಒಂದು ಈ ಚುನಾವಣೆದು ನಮ್ಮ ವೋಟರ್ ಲಿಸ್ಟ್ ಇದು ಮ್ಯಾಪಿಂಗ್ ಮಾಡೋದರ ಬಗ್ಗೆ ನೀವು ಇನ್ಚಾರ್ಜ್ ತಾನೇ?
ಸರ್ ಗೊತ್ತಾಯ್ತು, ನಮಸ್ಕಾರ. ಹೇಳಿ ಸರ್, ಹೇಳಿ ಸರ್. ಹ್ಞೂ ಹೌದು ಸರ್, ಹೌದು ಸರ್.
ಇದರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ?
ಹಾಂ, ಮಾಹಿತಿ ಉಂಟು ಸರ್.
ನಾನು ಒಂದು ಇನ್ನೂರು ಜನ ನನ್ನ ಎದುರುಗಡೆ ಇದ್ದಾರೆ ಬಿ ಎಲ್ ಎಗಳು.
ಹಾಂ ಸರ್.
ಲೌಡ್ ಸ್ಪೀಕರ್ ಹಾಕಿದ್ದೀನಿ.
ಸರಿ ಸರ್, ಸರಿ ಸರ್, ಹೇಳಿ.
ನಾವು ಬಿ ಎಲ್ ಎಗಳಿಗೆ ತರಬೇತಿ ಕೊಡ್ತಾ ಇದ್ದೇವೆ.
ಸರಿ ಸರ್.
ಅವರೊಂದಷ್ಟು ಕನ್ಫ್ಯೂಷನ್, ವ್ಯತ್ಯಾಸಗಳ ಬಗ್ಗೆ ಹೇಳ್ತಾ ಇದ್ದಾರೆ.
ಹ್ಞೂ ಸರ್.
ಈಗ ನಮಗೆ ಗೊತ್ತಿದ್ದಾಗೆ ನೀವು ನಮ್ಮ ಪ್ರತಿಯೊಬ್ಬ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಯಾರು ಓಟ್ ಹಾಕಿದ್ದಾರೆ,
ಸರ್ ಸರಿ ಸರ್.
ಎರಡು ಸಾವಿರದ ಎರಡರಲ್ಲಿ ಅವು ಅವರಿಗೆ ಒಂದು ಫಾರ್ಮ್ಯಾಟ್ ಬರ್ತದೆ ವಿತ್ ಅವರ ಫೋಟೋ ಮತ್ತು ಒಂದು
ಹೌದು, ಎರಡು ಸಾವಿರ ಎರಡು ಸರ್. ಹೌದು.
Enumeration form enumeration form.
Enumeration form ಅಂತ ಬರ್ತದೆ.
ಸರಿ ಸರ್.
ಅದನ್ನು ಫಿಲ್ ಮಾಡಿ ನಿಮ್ಮ ಬಿ ಎಲ್ ಒಗಳು ತೆಕ್ಕೊಳ್ಬೇಕು.
ಹೌದು ಸರ್.
ಅಂತ ಕಾನೂನು ಇದೆ ಅಂತ ನಾವು ತಿಳ್ಕೊಂಡಿರುವಂಥದ್ದು.
ಹೌದು ಸರ್, ಹೌದು ಸರ್.
ಬಟ್ ನಿಮ್ಮ ಬಿ ಎಲ್ ಒಗಳು ಅಲ್ಲಲ್ಲಿ ಹೋದಲ್ಲಿ ವೈಟ್ ಶೀಟಲ್ಲಿ ಫೋಟೋ ಅಂಟಿಸಿ ತಗೊಳ್ತಾರೆ. ಈಗಲೇ ಮ್ಯಾಪಿಂಗ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ.
ಹಾಂ
ಸರ್ಕಾರದಿಂದ ಅಧಿಕೃತ ಆದೇಶ ಬಂದಿದೆಯಾ?
ಹಾಂ ಸರ್.
ಹ್ಞೂ, ಹೇಳಿ.
ಸರ್, ಸರ್ಕಾರ ನಮ್ಮ ಮ್ಯಾಪಿಂಗ್ ಮಾಡಲಿಕ್ಕೆ ನಮ್ಮ ಜಿಲ್ಲಾಡಳಿತ ಬಂದಿದೆ ಸರ್. ಈಗ ನಮ್ಮ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದೆ ಸರ್. ಆಯ್ತು.
ಹ್ಞೂ, ಅದು ಸರ್ಕಾರದಿಂದ.
ಆದರೆ ಸರ್ ಬಂದಿದೆ ಸರ್, ಸರ್ಕಾರದ ಆದೇಶ ಬಂದಿದೆ ಸರ್.
ಹ್ಞೂ ಹ್ಞೂ
ಬಂದ ಕೂಡ ಬಂದ್ರಿಂದ ನಾವು ಈಗ ಪ್ರೊಸೀಜರ್ ನಮ್ದು ನೋಡಿ, ಈಗ ಸಿಕ್ಸ್ಟಿ ಫೋರ್ ಪರ್ಸೆಂಟೇಜ್ ಆಲ್ರೆಡಿ ಮಾಡಿ ಲೋಕಲ್ ಇಲ್ಲೇ ಇದ್ದದ್ದೆಲ್ಲ ಮಾಡಿದೆ ಸರ್.
ಹ್ಞೂ
ಈಗ ಬೇರೆ ಕಡೆ ಔಟ್ ಆಫ್ ಕಡೆ ಹೊರಗಡೆ ಇದ್ದ ಕೇರಳದಲ್ಲಿದ್ದಾರೆ, ಬೇರೆ ರಾಜ್ಯದಲ್ಲಿದ್ದಾರೆ, ಆಚೆ ಈಚೆ ಇದ್ದವ್ರಿಗೆಲ್ಲ ಲಿಂಕ್ ಆಗಲಿಲ್ಲ ಸರ್. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸರ್.
ಹಾಗಾದರೆ ಈ ಫಾರ್ಮ್ ಒಂದು ಬರುವಂಥದ್ದು ಬರುವುದಿಲ್ವಾ?
ಆದ್ರೆ ಅದೇ ಸರ್, ಈಗ ಇನ್ನೂ ಅದು ಗೊಂದಲದಲ್ಲಿದೆ ಸರ್, ಡೈರೆಕ್ಷನ್ ಇಲ್ಲ. ಇದು ಬೇರೆ ರಾಜ್ಯದಿಂದ ಮಾ ಲಿಂಕ್ ಇದ್ದದ್ದು ಮಾಡ್ಲಿಕ್ಕೆ ಇನ್ನೂ ನಮಗೆ ಡೈರೆಕ್ಷನ್ ಬರಲಿಲ್ಲ ಸರ್.
ಅಲ್ಲಲ್ಲ, ಈಗ ಬೇರೆ ರಾಜ್ಯದಲ್ಲಿ ಇರಲಿ, ಎಲ್ಲಿ ಇರಲಿ,
ಯಾರು?
ಈ ಫಾರ್ಮ್ ಬೇಕೇ ಬೇಕು ಚುನಾವಣೆ.
ಆ ಫಾರ್ಮ್ ಒಂದು ಬೇಕೇ ಬೇಕಂತ ಕಡ್ಡಾಯ ಅಂತ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಒಂದು ಸರ್ಕ್ಯುಲರ್ ಹೊರಡಿಸಿದೆ. ಆ ಫಾರ್ಮಲ್ಲಿ ನೀವು ಫಿಲ್ ಮಾಡಿ ಕೊಡಬೇಕು ಅಂತ ನಿಮ್ಮ ಸಹಿ ಹಾಕಿ, ಫೋಟೋ ಹಾಕಿ,
ಹೌದು ಸರ್, ಹೌದು.
ಹೌದು
ಅಲ್ಲಿ ಸ್ಕ್ಯಾನಿಂಗ್ ಮಾಡುವ ವ್ಯವಸ್ಥೆಯೂ ಕೂಡ ಇದೆ. ಆ ಫಾರ್ಮ್ ಪ್ರಕಾರ ಮಾಡಬೇಕು ಅಂತ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೊಟ್ಟಿದೆ.
ಹೌದು.
ಅದು ಅದು ಫಾರ್ಮ್ ಅದು ಫಾರ್ಮ್ ಇನ್ನು ನಮ್ಗೆ ಇನ್ನೂ ತಲುಪಲಿಲ್ಲ ಸರ್, ಇಲ್ಲಿಗೆ ನಮ್ಗೆ ತಲುಪಲಿಲ್ಲ ಸರ್.
ಮತ್ತು ನೀವು ಯಾವ ಬೇಸಿಸಲ್ಲಿ ಮಾಡ್ತೀರಿ?
ಈಗ ನಮ್ಗೆ ಒಂದು ಎರಡು ಸಾವಿರದ ಎರಡರದ್ದು ಮತದಾರ ಪಟ್ಟಿ ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ ಸರ್. ಅದನ್ನ ಎಲ್ಲ ಬಿ ಎಲ್ ಒಗಳಿಗೆ ಕೊಟ್ಟಿದೆ ಸರ್. ಈಗ ಪ್ರತಿ ಬಿ ಎಗಳ ಮುಖಾಂತರ ಬಿ ಎಲ್ ಒಗಳಿಗೆ ತಲುಪಿಸಿದೆ.
ಹ್ಞೂ ಹ್ಞೂ
ಇಲ್ಲಿ ಲೋಕಲ್ ಇದ್ದದ್ದನ್ನು ಲಿಂಕ್ ಮಾಡಿ ಅವರೀಗ ಉದಾಹರಣೆಗೆ ಸಜಿಪದಲ್ಲಿ ಇರ್ತಾರೆ, ಈ ಕಡೆ ಕಬಕದಲ್ಲಿ ಇರ್ತಾರೆ, ಅಂಥವರೆಲ್ಲ ಈ ಆ ಪ್ರಕ್ರಿಯೆ ಮಾತ್ರ ಮಾಡ್ತಾ ಇದೆ ಸರ್.
ಆದರೂ ಅದರ ಪ್ರಕಾರನೇ ಮಾಡಬೇಕು ಅಂತ ಕಾನೂನು ಇದೆ ಅಲ್ವಾ? ಆ ಫಾರ್ಮ್ಯಾಟ್ ಪ್ರಕಾರನೇ ಮಾಡಬೇಕು.
ಹೌದು ಸರ್.
ಇಲ್ಲದೆ ಮ್ಯಾಪಿಂಗ್ ಮಾಡುವಾಗ ಬಿಟ್ಟು ಹೋದರೆ, ಅದು ಮ್ಯಾಪಿಂಗ್ ಆಗದಿದ್ದರೆ, ಇನ್ನೊಬ್ಬರು ತಂದು ಕೊಡಲಿಕ್ಕೆ ಆಗದಿದ್ದರೆ ಏನು ಮಾಡ್ತೀರಾ? ಅಲ್ಲಿ ಡಿಲೀಟ್ ಆಗ್ತದಲ್ಲ ಅವರ ಹೆಸರು.
ಇಲ್ಲ, ಡಿಲೀಟ್ ಆಗುದಿಲ್ಲ ಸರ್, ಡಿಲೀಟ್ ಆಗುದಿಲ್ಲ ಸರ್. ಅದು ಡಿಲೀಟ್ ಮಾಡ್ತೇವೆ ಅಂತ ನಾವು ಎಲ್ಲಿ ಹೇಳಿಲ್ಲ ಯಾರಿಗೂ ಸಹಿತ ಡಿಲೀಟ್ ಇಲ್ಲ
ನೀವು ಹೇಳಿಲ್ಲ. ಇಲೆಕ್ಷನ್ ಕಮಿಷನ್ಗೆ ನೀವು ಕಳಿಸಿದ ನಂತರ ಮ್ಯಾಪಿಂಗ್ ಆಗದ್ರೆ ಆಟೋಮೆಟಿಕ್ ಡಿಲೀಟ್ ಆಗ್ತದೆ. ನೀವು ಡಿಲೀಟ್ ಮಾಡಲಿಕ್ಕೆ ನಿಮಗೆ ರೈಟ್ ಇಲ್ಲ.
ಸರ್. ಎರಡು
ಬೈ ಚಾನ್ಸ್ ನೀವು ಮ್ಯಾಪಿಂಗ್ ಮಾಡಲಿಕ್ಕೆ ಮ್ಯಾಪಿಂಗ್ ಆಗದಿದ್ದರೆ ಅದನ್ನು ನೀವು ಹಾಗೇನೆ ಕಳಿಸಿದರೆ ನೆಕ್ಸ್ಟ್ ಲೀಸ್ಟಲ್ಲಿ ಬರುವಾಗ ಅದು ಡಿಲೀಟ್ ಆಗಿ ಬರ್ತದೆ.
ಸರ್ ಸರ್
ಮತ್ತು ಹೊಸ ಇದು ಅಡಿಷನಿಗೆ ಮಾಡುವಂಥವ್ರಿಗೆ ಏನು ಫಾರ್ಮ್ ಇಲ್ವ ನಿಮ್ಮ ಹತ್ರ, ಹೊಸ ವೋಟರ್ಸನ್ನು ಎಡಿಷನ್ ಮಾಡಲಿಕ್ಕೆ?
ಎಡಿಷನ್ ಮಾಡ್ಲಿಕ್ಕೆ ಸರ್,
ಹ್ಞೂ
ಅದೇ ಎಡಿಷನ್ ಹೊಸ ಈಗ ಎಡಿಷನ್ ಈಗ ಪ್ರಕ್ರಿಯೆ ಯಾವಾಗಲೂ ಶುರು ಇದೆ ಸರ್. ಎಡಿಷನ್ ಮಾಡ್ಲಿಕ್ಕೆ ಮಾಮೂಲಿ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ. ಈಗ ಇಲ್ಲಿಗೆ ನಾವು
ಅಲ್ಲಲ್ಲ, new voters new voters new voters addition ಮಾಡಿ ಆ ಪ್ರಕ್ರಿಯೆ.
ಮಾಡ್ತೇವೆ ಮಾಡ್ತೇವೆ ಸರ್, ಮಾಡ್ತೇವೆ ಸರ್, ಮಾಡ್ತೇವೆ.
ಸಪರೇಟ್ ಫಾರ್ಮ್ ಇದೆಯಾ ಅದಕ್ಕೆ?
ಫಾರ್ಮ್ ಅಂತ ಏನಿಲ್ಲ ಸರ್. ಈಗ ಮಾಮೂಲಿ ಈಗ ಈಗ ಅವ್ರೊಂದು ಟ್ರಾನ್ಸ್ಫರ್ ಆಗಿ ಬಂದ್ರೆ, ಈಗ ಡೈರೆಕ್ಟ್ ಹದಿನೆಂಟು ವರ್ಷ ಆದ್ರೆ ಅವ್ರಿಗೆ ಒಂದು ಒಂದು ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಹದಿನೆಂಟು ವರ್ಷ ಆದ್ರೆ ನಾವು ಮಾಮೂಲಿ ಅವ್ರದ್ದು ಡಾಕ್ಯುಮೆಂಟ್ಸ್ ತಗೊಂಡು ಡೈರೆಕ್ಟ್ ಮಾಡ್ತೇವೆ ಸರ್.
ಫಾರ್ಮ್ ಸಿಕ್ಸ್ ಅಂತ.
ಫಾರ್ಮ್ಯಾಟ್ ಫಿಲ್ಅಪ್ ಮಾಡಿ ಆ, ಪ್ರಕ್ರಿಯೆ ಏನಿಲ್ಲ ಸರ್. ಮತ್ತೆ ಮ್ಯಾನ್ಯುವಲ್ ಏನಿಲ್ಲ ಸರ್, ಈಗ ಮ್ಯಾನ್ಯುವಲ್ ಇಲ್ಲ ಸರ್. ಹೌದು.
ಹ್ಞೂ ಹ್ಞೂ ಫಾರ್ಮ್ ಸಿಕ್ಸ್ ಇದೆಯಾ ನಿಮ್ಮ ಹತ್ರ?
ಫಾರ್ಮ್ ಫಾರ್ಮ್ ಸಿಕ್ಸ್ ಇದೆ ಕೇಳಿ ಸರ್.
Form six
form six form ಇದೆ ಸರ್. ಈ ಮ್ಯಾನ್ಯುವಲ್ ಸಿಕ್ಸ್ ಅಲ್ಲಿ ಫಿಲ್ಅಪ್ ಮಾಡಿ ಪ್ರಕ್ರಿಯೆ ಮಾಡ್ತಾ ಇಲ್ಲ. ಡೈರೆಕ್ಟ್ ಅವರು ಏಜ್ ಪ್ರೂಫ್ ನೋಡಿ, ಆಧಾರ್ ಕಾರ್ಡು, ರೇಷನ್ ಕಾರ್ಡ್, ಅವ್ರ ದಾಖಲೆ ನೋಡಿ ಸ್ಕ್ಯಾನ್ ಮಾಡಿ ಡೈರೆಕ್ಟ್ ಬಿ ಎಲ್ ಮಾಡಿಬಿಡ್ತಾರೆ ಸರ್. ಅಲ್ಲಿಂದ ಲಾಗಿನ್ ಇಂದ ನಮ್ಮ ಎ ಸಿ ಅವ್ರ ಲಾಗಿನ್ ಬರುತ್ತೆ ಸರ್. ನಾವು ಪುಷ್ ಮಾಡಿ direct I D card print ಆಗಿ ಮತ್ತೆ ಅವ್ರ ಮನೆಗೆ ಪೋಸ್ಟ್ ಆಫೀಸ್ಗೆ ಬರ್ತದೆ ಸರ್.
ಯಾವುದು ವೋಟರ್ I D?
ಆಯ್ತು ಸರ್. ಹೌದು ಸರ್, ಹೌದು ಸರ್, ಹೌದು. post ಮುಖಾಂತರ ಅವ್ರ ಮನೆಗೆ.
Voter I D
ಹೌದು ಸರ್, ಹೌದು ಸರ್.
ಅಲ್ಲ, ಈಗ ಮ್ಯಾಪಿಂಗ್ ಮಾಡಲಿಕ್ಕೆ ನಮ್ಗೆ ಎಷ್ಟು ಜನಕ್ಕೆ ಮ್ಯಾಪಿಂಗ್ ಆಗ್ತದೆ, ಎಷ್ಟು ಜನಕ್ಕೆ ಮ್ಯಾಪಿಂಗ್ ಆಗಲಿಲ್ಲ? ಈಗ ಈ ಫಾರ್ಮ್ ಇದ್ದರೆ ಎಲ್ಲರದ್ದು ಎರಡು ಸಾವಿರದ
ಎರಡರದ್ದು.
ಎರಡರದ್ದು ಎಲ್ಲ ಆ್ಯಡ್ ಆಗ್ತದಲ್ಲ. ಎರಡರಲ್ಲಿ ವೋಟರ್ ಲಿಸ್ಟಲ್ಲಿ ಅವನ ಹೆಸರು ಇರ್ತಾನೆ.
ಹೌದು ಸರ್, ಹೌದು.
ಫಾರ್ ಎಕ್ಸಾಂಪಲ್, ಒಂದು ಮನೆಯಲ್ಲಿ ಐದು ಜನ ಎರಡು ಸಾವಿರದ ಎರಡರಲ್ಲಿ ವೋಟರ್ ಲಿಸ್ಟಲ್ಲಿ ಇರ್ತಾರೆ.
ಹೌದು ಸರ್.
ಆ ನಂತರ ಅವನು ದುಬೈಗೆ ಹೋಗ್ತಾನೆ, ಇನ್ನೊಂದು ಕಡೆಗೆ ಹೋಗ್ತಾನೆ, ರಷ್ಯಾಕ್ಕೆ ಹೋಗ್ತಾನೆ, ಎಲ್ಲ ಹೋಗ್ತಾನೆ.
ಹೌದು ಸರ್.
ನೀವು ಮ್ಯಾಪಿಂಗ್ ಮಾಡಲಿಕ್ಕೆ ಅಲ್ಲಿ ಯಾರು ತಂದು ಕೊಡಬೇಕು ಅದಕ್ಕೆ ಬೇಕಾಗುವಂಥದ್ದು?
ಅದೇ ಆ ಮ್ಯಾಪಿಂಗ್ ಮಾಡ್ಲಿಕ್ಕೆ ಅವ್ರ ಅವ್ರ ಮನೆಯ ಮನೆಯವರು ಯಾರಾದ್ರೂ ಕೊಟ್ಟರು ಸಹಿತ ತಗೊಳ್ಳಿ ಅಂತ ಹೇಳಿದೆ ಸರ್.
ಹೌದು, ಮನೆಯವರು ಕೊಡಲಿಕ್ಕೆ ಮನೆಯವರಿಗೆ ಗೊತ್ತಿರುವುದಿಲ್ಲ.
ಲಿಂಕ್ ಮಾಡಿ.
ನೀವು ಮ್ಯಾಪಿಂಗ್ ಆಗಲಿಲ್ಲ ಅಂತ ಇಲೆಕ್ಷನ್ ಕಮಿಷನ್ಗೆ ಕಳಿಸ್ತೀರಿ, ಅಲ್ಲಿಂದ ಡಿಲೀಟ್ ಆಗ್ತದೆ.
ಇಲ್ಲ ಸರ್, ಇನ್ನ ಅದಕ್ಕೆ ಆ ಪ್ರಕ್ರಿಯೆಯನ್ನು ಹೇಳಿಲ್ಲ ಸರ್. ಈಗ ಮಾಡಿದ್ದೆ.
ಆ ಪ್ರಕ್ರಿಯೆ ಹೇಳಿಲ್ಲ ಅಂದ್ರೆ ನೀವು ಮಾಡುವಾಗ ಸರಿ ಮಾಡಿ. ನಾನು ಹೇಳುವಂಥದ್ದು ಇಲೆಕ್ಷನ್ ಕಮಿಷನ್, ನೀವು ಈಗ ನಾನು ಹೇಳೋದು ಕೇಳಿ,
ಆಯ್ತು ಸರ್. ಸರಿ ಸರ್, ಸರಿ.
ನೀವು ಇದನ್ನು ಇಷ್ಟು ಲೈಟ್ ತಗೊಂಡು ಹೋಗಿ ಮಾಡಲಿಕ್ಕೆ ಆಗುವುದಿಲ್ಲ.
ಇಲ್ಲ ಸರ್.
ನೀವು ತಾಲೂಕು ಆಫೀಸಲ್ಲಿ ಎ ಸಿ ಮತ್ತು ತಹಸೀಲ್ದಾರರ ಎದುರು ಮತ್ತು ಸೇರಿ ನಿಮ್ಮ ಯಾರು ಅಧಿಕಾರಿಗಳಿದೆ ಅವರನ್ನು ಸೇರಿಸಿ, ಮಂಗಳೂರಿಂದ ಕೂಡ ಇದಕ್ಕೆ ಯಾರು ಚುನಾವಣಾಧಿಕಾರಿ ಅವರನ್ನು ಕರೆದು ಎಲ್ಲ ಪಕ್ಷಗಳ ಪ್ರಮುಖರನ್ನು ಕರೆದು ಮೀಟಿಂಗ್ ಮಾಡಬೇಕು.
ಓಕೆ ಸರಿ ಸರ್.
ಆಮೇಲೆ ಆ ಪ್ರಕ್ರಿಯೆಯನ್ನು ಮುಂದುವರಿಸಬೇಕು.
ಓಕೆ
ಕೂಡಲೇ ಒಂದು ಡೇಟ್ ಫಿಕ್ಸ್ ಮಾಡಿ ಮಂಗಳೂರಿಂದ ಯಾರು ಜಿಲ್ಲಾ ಚುನಾವಣಾ ಇನ್ಚಾರ್ಜ್ ಯಾರಿದ್ದಾರೆ ಡಿ ಸಿ ಆಫೀಸಲ್ಲಿ, ಪ್ಲಸ್ ತಾಲೂಕು ಎ ಸಿ, ತಹಸೀಲ್ದಾರ್, ಇಲ್ಲಿರುವಂಥ ಅಧಿಕಾರಿಗಳು ಮತ್ತು ಆ ಪಕ್ಷದವರು ಯಾರು ಪ್ರಮುಖರು ಹತ್ತು ಜನ ಹದಿನೈದು ಜನರಿಗೆ ಅವಕಾಶ ಕೊಡಬೇಕು. ಆ ಪ್ರಕಾರ ನೀವೊಂದು ಮೀಟಿಂಗ್ ಮಾಡಿ ಆ ನಂತರ ಇಂದಿನ ಮುಂದಿನ ಏನನ್ನು ಹೇಗೆ ಹೇಗೆ ಮಾಡಬೇಕು ಅಂತ ನೀವು ಮುಂದುವರಿಸಬೇಕು. ಮತ್ತು ಯಾವುದನ್ನು ಡಿಲೀಟ್ ಮಾಡಿ, ಇಲ್ಲಿ ಕೇಳಿ ಇಲ್ಲಿ ಕೇಳಿ ನಿಮ್ಮ ಬಿ
okay sir. Direction ಇಲ್ಲ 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 ಸರ್, ನಾವು ಯಾರಿಗೆ ಆ- ಆ ರೀತಿ ಮಾಹಿತಿ ಕೊಡ್ಲಿಲ್ಲ. ಡಿಲೀಟ್ ಮಾಡ್ತೀವಿ ಅನ್ನುವಂಥದ್ದು ಮಾಹಿತಿ ಯಾರಿಗೆ ಕೊಡ್ಲಿಲ್ಲ ಸರ್ ಯಾರಿಗೆ.
ಅಲ್ಲಲ್ಲ ಇವರೇ, ನೀವು ನೀವು ಡಿಲೀಟ್ ಮಾಡಲಿಕ್ಕೆ ನಿಮಗೆ ಆಗಲ್ಲ. ನೀವು ಮ್ಯಾಪ್ ನಿಮ್ಮ ನಿಮ್ಮ ಬಿ ಎಲ್ ಒಗಳು ಧರ್ಮ ಸಂಕಟಕ್ಕೆ ಈ ಕೆಲಸ ಮಾಡೋದು.
ಇಲ್ಲ, ಅದೇ ಸರ್.
ಮ್ಯಾಪಿಂಗ್ ಮಾಡಲಿಕ್ಕೆ ಆಗೋದಿದ್ರೆ ಮಾಡ್ತಾರೆ, ಆಗದ್ರೆ ಸತ್ತು ಹೋಗಲಿ ಅಂತ ಬಿಡ್ತಾರೆ. ಓಟು ಇಲ್ಲಾಂದರೆ ಅವರಿಗೇನು, ನಾವು ಸಾಯುವುದಲ್ಲ ಇಲ್ಲಿ. ಅದಕ್ಕೆ ಅವಕಾಶಗಳು ಇಲ್ಲ.
ಆಯ್ತು ಆಯ್ತು ಸರ್.
ನಾನು ಹೇಳೋದನ್ನು ಕೇಳಿ, ನೀವು ಹೇಳೋದನ್ನು ಕೇಳಿ ಆಯಿತು.
ಆಯ್ತು ಸರ್.
ಅದಕ್ಕೆ ಎಲ್ಲ ಬಿ ಎಲ್ ಒಗಳಿಗೆ ಹೇಳಬೇಕು, ಯಾವುದನ್ನು ಕೂಡ ಮ್ಯಾಪಿಂಗ್ ಮಾಡದೆ ಒಂದು ಫೈಲ್ ಕೂಡ ವಾಪಸ್ ಬರಬಾರ್ದು.
ಓಕೆ.
ಅವು ಬಿ ಜೆ ಪಿ ಆಗಲಿ ಅವು ಕಾಂಗ್ರೆಸ್ ಆಗಲಿ ಮತದಾರರಾದರೆ ಮ್ಯಾಪಿಂಗ್ ಆಗದೆ ಇರಬಾರ್ದು. ಮ್ಯಾಪಿಂಗ್ ಆಗದೆ ಇದ್ದರೆ ಮತ್ತೆ ನಾವು ಅಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಮೊದಲು ಇದಕ್ಕೆ ಒಂದು ಪರಿಹಾರ ಹುಡುಕಿ ಆನಂತರ ನಿಮ್ಮ ಬಿ ಎಲ್ ಒಗಳಿಗೆ ಸರಿಯಾದ ಮಾಹಿತಿ ಕೊಡುವಂಥ ಕೆಲಸ ಮಾಡಿ.